ಏನ್ ಅನ್ನಿಸ್ತು ಹೇಳಿ?
ಚೆನ್ನಾಗಿದೆ ಸಿನಿಮಾ.
ಸಿನಿಮಾ ಇಷ್ಟ ಆಯ್ತಾ?
ನಿಮಗೆ ಹೇಗೆ ಅನ್ನಿಸ್ತು ಅಂತ ನೀವು ಫ್ಯಾನ್ಸ್ ಜೊತೆ ಕುತ್ಕೊಂಡು ನೋಡಿದಾಗ?
ಫ್ಯಾನ್ಸ್ ಜೊತೆ ಇದಕ್ಕೂ ಮುಂಚೆ ನಾನು ಸಿನಿಮಾ ನೋಡಿದ್ದೆ, ಬಟ್ ಫ್ಯಾನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಫ್ಯಾನ್ಸ್ ಏನೇನಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ಕಾಮಿಡಿಗೆ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಕಾಮಿಡಿಗೆ ಚಪ್ಪಾಳೆ ಬರ್ತಾ ಇದೆ, ವಿಷಲ್ ಬರ್ತಾ ಇದೆ. ಹಾಗೆ ಈ ಲಾಸ್ಟ್ ಅಲ್ಲಿ ಎಮೋಷನ್ ಸೀನ್ ಬಂದಾಗ ಗಂಡ್ಮಕ್ಳ ಕಣ್ಣಲ್ಲೂ ನೀರ್ ಬರ್ತಾ ಇದೆ. ಹಂಗ್ ಗಂಡ್ಮಕ್ಳ ಕಣ್ಣಲ್ಲೂ ನೀರ್ ಬಂದಾಗ ಏನ್ ಅನ್ಸುತ್ತೆ ಅಂತಂದ್ರೆ, ಎಸ್, ನಮ್ ಸಿನಿಮಾ ಟಚ್ ಆಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಬುಕ್ ಮೈ ಶೋ ಅಲ್ಲಿ ನಿಮ್ಮ ರಿವ್ಯೂಸ್ನ ತಿಳಿಸಿ. ಹಾಗೆ ಮೌತ್ ಪಬ್ಲಿಸಿಟಿ ತುಂಬಾನೇ ಇಂಪಾರ್ಟೆಂಟ್. ನಿಮ್ಮ ಫ್ರೆಂಡ್ಸ್, ಅಕ್ಕಪಕ್ಕದ ಮನೆಯವರು ಅಥವಾ ನಿಮ್ಮ ರಿಲೇಟಿವ್ಸ್, ನಿಮ್ಮ ಫ್ಯಾಮಿಲಿಯವರು ಯಾರು ಯಾರು ಈ ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಪ್ಲೀಸ್ ಅವ್ರನ್ನೂ ಸಿನಿಮಾ ಕರ್ಕೊಂಬಂದು ತೋರಿಸಿ. ಹಾಗೆ ಈ ಥರ ಒಂದು ಸಿನಿಮಾ ಇದೆ, ಚೆನ್ನಾಗಿದೆ ಅಂತ ಹೇಳಿ ನೀವು ಕೂಡ ಹೇಳಿ. ಮೌತ್ ಪಬ್ಲಿಸಿಟಿ ಮಾಡೋದ್ರಿಂದ ಅವರು ಕೂಡ ಬಂದು ಸಿನಿಮಾ ನೋಡ್ತಾರೆ. ಹಾಗೆ ನಮ್ಮ ಹೊಸ ಪ್ರಯತ್ನಕ್ಕೆ, ಆಕ್ಚುಲಿ ಇವತ್ತು ನಮ್ಮ ಒಂದು ಎಲ್ಲರ ಹೊಸ ಪ್ರಯತ್ನಕ್ಕೆ ಆ, ಒಂದು ಫಲ ಸಿಕ್ಕಿದೆ ಸಿನಿಮಾ ರಿಲೀಸ್ ಆಗೋ ಮುಖಾಂತರ. ಹಾಗೆ ಆಡಿಯನ್ಸ್ ಬಂತು ಅಂತಂದ್ರೆ ಇನ್ನ ಹೆಚ್ಚ ಇನ್ನ ಹೆಚ್ಚಿಗೆ ಖುಷಿ ಆಗುತ್ತೆ ನಮ್ಗೂ.
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ ನಿಮ್ಮ ಮದುವೆ ಬಗ್ಗೆ. ಯಾಕಂದ್ರೆ ಮಿಡಲ್ ಕ್ಲಾಸ್ ಹುಡುಗನ ಮದುವೆ ಆಗಿದ್ದಾರೆ ಅಂತ ಮೋಕ್ಷಿತಾ ಪೈ ಅವರು ಅಂತ ತುಂಬಾ ಕಡೆ ವೈರಲ್ ಆಗ್ತದೆ ಮೇಡಮ್. ಅದ್ರ ಬಗ್ಗೆ ನಿಮ್ ಕ್ಲಾರಿಟಿ.
ಸದ್ದಿಲ್ಲದೆ ಮೋಕ್ಷಿತಾ ಪೈ ಮದ್ವೆ ಆದ್ರ? ಖಂಡಿತ ಇಲ್ಲ. ಹಂಗ್ ನಾನು ಮದ್ವೆ ಆಗೋದಿತ್ತು ಅಂದ್ರೆ ಖಂಡಿತವಾಗ್ಲೂ ತಿಳಿಸೇ ಮದ್ವೆ ಆಗ್ತೀನಿ. ಈಗ ಸದ್ಯಕ್ಕೆ ನಾನು ಮದ್ವೆ ಆಗೋ ಅಂತ ಯೋಚನೆಲಿಲ್ಲ, ಯಾಕೆಂದ್ರೆ ಇನ್ನೊಂದು ಸಿನಿಮಾ ಲೈನ್ ಅಪ್ ಆಗಿದೆ, ಆ ಸಿನಿಮಾಕ್ಕೆ ಕೆಲಸ ಮಾಡ್ತಾ ಇದ್ದೀನಿ ನಾನು. ಈಗ ಸದ್ಯಕ್ಕೆ ಮದ್ವೆ ಬಗ್ಗೆ ಯೋಚನೆ ಇಲ್ಲ, ಪ್ರೊಫೆಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.